ಸರ್, ಹೋಮ್ ಮಿನಿಸ್ಟರ್ ಕರೆದಂಥ ಡಿನ್ನರ್ ಪಾರ್ಟಿ ಮುಂದೂಡಿಕೆ ಅನ್ನುವಂಥದ್ದು ಹೇಳಿದ್ವಿ, ಆದರೆ ಇದುವರೆಗೂ ಕೂಡ ಅದಕ್ಕೆ ಒಂದು ಅವಕಾಶನೇ ಸಿಕ್ಕಿಲ್ಲ. ಏನು ಮೆಸೇಜ್ ಸರ್ ಕೊಟ್ಟಂಗಾಗುತ್ತೆ?
ಯಾವ ಮುಂದೂಡಿಕೆ?
ಡಿನ್ನರ್ ಪಾರ್ಟಿ ಆಗಿರ್ಬೋದು, ಒಂದು ಸಭೆ ಮಾಡಿ ಸೇರ್ತೀವಿ, ಒಂದು ಸಮಸ್ಯೆಗಳು ಚರ್ಚೆ ಮಾಡಬೇಕು, ಅಂದರೆ ಸಮುದಾಯದ ಸಮಸ್ಯೆಗಳನ್ನ ಚರ್ಚೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕರೆದಿದ್ವಿ ಅಂತ ಹೇಳ್ತಾ ಇದ್ವಿ. ಅದು ಇದುವರೆಗೂ ಕೂಡ ಅದಕ್ಕೆ ಅವಕಾಶನೇ ಸಿಕ್ಕಿಲ್ವಲ್ಲ ಕಾಂಗ್ರೆಸ್ ಅಲ್ಲಿ. ಅಂದ್ರೆ ಪ್ರತಿಪಕ್ಷಗಳು ಹೇಳ್ತಿರೋದು ಕಾಂಗ್ರೆಸ್ ಅಲ್ಲಿ ಆಂತರಿಕ ಪ್ರಜಾಪ್ರಭುತ್ವ ಇಲ್ಲ ಅಂತ ಹೇಳ್ತಿದ್ದಾರೆ.
ಫೋನ್ನಾಗ ಮಾತಾಡ್ತಿರಲ್ಲ, ನಾ ಅಲ್ಲೇ ಊಟದ ಜೊತೆನೇ ಮಾಡ್ಬೇಕು. ಫೋನ್ನಾಗ ಮಾತಾಡ್ಬೋದು, ನಮ್ಮ ಸಮಸ್ಯೆ ಫೋನ್ನಾಗ ಮಾತಾಡ್ಬೋದು. ಮೊನ್ನೆ ಅವ್ರ ಆಫೀಸ್ನಾಗ ಹೋಗಿದ್ವಿ, ಅಲ್ಲಿ ಮಾತಾಡ್ಬೋದು. ಮೊನ್ನೆ ರಾಜನಹಳ್ಳಿಯಲ್ಲಿ ಸಿಕ್ಕಿದ್ದೀವಿ, ಅಲ್ಲಿ ಮಾತಾಡ್ಬೋದು. ಫ್ಲೈಟ್ನಲ್ಲಿ 1.5 ಗಂಟೆ ಬೆಂಗಳೂರಿಗೆ ಬಂದೀವಿ. ಊಟನ ಮಾಡ್ಬೇಕಂತ ಏನಿಲ್ಲ, ವಿದೌಟ್ ಫುಡ್ಡು ಚರ್ಚೆ ಮಾಡ್ಬೋದು ರೀ. ಮತ್ತು 4 ಸಿಕ್ಕಿತ್ತು
ಸಮಸ್ಯೆಗಳು ಚರ್ಚೆ ಆಗ್ತಾ ಇದಾವೆ ಸರ್ ಹಂಗಾರೆ.
ಅಲ್ಲ, ಮಾತಾಡ್ಬೇಕಂದ್ರೆ ಇಲ್ಲೆಲ್ಲ ಅವಕಾಶ ಇದೆಯಲ್ಲ. 1.5 ಗಂಟೆ ಹೆಲಿಕಾಪ್ಟರ್ನಲ್ಲಿ ಇದ್ದೀವಿ, ಅವ್ರ ಆಫೀಸ್ನಲ್ಲಿ ಇದ್ದೀವಿ, ನಮ್ಮ ಮಠದಲ್ಲಿ ಒಂದು ತಾಸು ಕೂತಿದ್ದೀವಿ, ಖಾಲಿ ಇದ್ದೀವಿ, ಅಲ್ಲಿ ಮಾಡ್ಬೋದಲ್ಲ.
ಫ್ಲೈಟಲ್ಲಾಗೋದಕ್ಕೂ ಇಲ್ಲಿ ಮನೆಯಲ್ಲಾಗೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ.
ರಾತ್ರಿನೇ ಅದೇ ರಾತ್ರಿನೇ ಊಟಕ್ಕೆ ಸೇರೋದು ಎಲ್ಲಿ ಅವಶ್ಯಕತೆ ಇದೆ? ಚರ್ಚೆ ಮಾಡಲಿಕ್ಕೆ ಅದೇನು ಬ್ರೇಕ್ಫಾಸ್ಟ್ನಲ್ಲಿ ಮಾಡ್ಬೋದು, ಲಂಚಲ್ಲೇ ಮಾಡ್ಬೋದು, ಡಿನ್ನರ್ ಮಾಡ್ಬೇಕಂತೇನಿಲ್ಲ, ಎಲ್ಲರೂ ಮಾಡ್ಬೋದು.
ಪ್ಲಾನ್ ಬಿ ರೆಡಿ ಆಗ್ತಿದೆ ಸರ್?
ಇಲ್ಲ, ಪ್ಲ್ಯಾನು ಇಲ್ಲ, ಯಾವುದೂ ಇಲ್ಲ, ಯಾವುದೂ ಸೀನು ಇಲ್ಲ. ಈಗ ಆರಾಮಿದ್ದೀವ್ರಿ ಅಷ್ಟೇ. ಒಳ್ಳೆಯ ಸರ್ಕಾರ ನಡೆಸೋಣ ಅಷ್ಟೇ.
ಮೈಸೂರಿನಲ್ಲಿ ಮೊನ್ನೆ ಗಲಾಟೆ ಆಗಿದೆ ಸರ್.